Hi friends, welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಹುಕ್ಪಟ್ಟಿ ಮತ್ತು ಕಾಜಾ ಪಟ್ಟಿಯನ್ನು ಯಾವ ರೀತಿ ಹೊಲಿಯುವುದಂತ ಹೇಳ್ಕೊಡ್ತಾ ಇದ್ದೀನಿ. ಹುಕ್ಪಟ್ಟಿ ಮತ್ತು ಕಾಜಾ ಪಟ್ಟಿ ಹೊಲಿಯುವುದಕ್ಕಿಂತ ಮುಂಚೆ ಹುಕ್ಪಟ್ಟಿ ಮತ್ತು ಕಾಜಾ ಪಟ್ಟಿ ಬ್ಲೌಸ್ನ ಮುಂಭಾಗ ಬರುವುದರಿಂದ ಮುಂಭಾಗವನ್ನು ನೀಟಾಗಿ ಈ ರೀತಿಯಾಗಿ ಇಟ್ಕೊಳ್ಬೇಕು. ನಂತರ ಎರಡು ಬ್ಲೌಸ್ನ ಎಡ್ಜ್ ಸಮತಟ್ಟಾಗಿದೆ ಅಂತ ನೋಡ್ಕೊಳ್ಬೇಕು. ನಂತರ ಎರಡು ಬದಿಯ ಟಕ್ಸ್ ಕೂಡ ಒಂದೇ ಸಮವಾಗಿದೆ ಅಂತ ನೋಡ್ಕೊಳ್ಬೇಕು. ನಂತರ ಎಡ್ಜ್ ಸಮತಟ್ಟಾಗಿಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಇದೆ ಅನಿಸಿದರೆ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಬಹುದು, ಏನು ತೊಂದರೆ ಆಗುವುದಿಲ್ಲ. ಹೆಚ್ಚು ಕಮ್ಮಿ ಎಲ್ಲಿದೆ ಅಲ್ಲಿ ಕಟ್ ಮಾಡ್ಕೊಳ್ಬಹುದು. ಇಷ್ಟೆಲ್ಲ ಹೆಚ್ಚು ಕಮ್ಮಿ ಇರೋದ್ರಿಂದ ಕಟ್ ಮಾಡ್ಕೊಳ್ಬಹುದು.
ಕೆಲವೊಂದು ಬಾರಿ
ಏನಾಗುತ್ತೆ ಅಂತ ಹೇಳಿದರೆ ಒನ್ ಇಂಚ ಅರ್ಧ ಇಂಚ ಹೆಚ್ಚು ಕಮ್ಮಿ ಆಗಿ ಆಗಿಬಿಡುತ್ತೆ. ಆವಾಗ ಏನು ಮಾಡ್ಬೇಕಂತ ಹೇಳಿದರೆ ಬ್ಲೌಸ್ನ ಹಿಂಭಾಗ ಇರುತ್ತೆ ನೋಡಿ, ಹಿಂಭಾಗ ಟಕ್ಸ್ ಹೊಲಿದಿರ್ತೀವಲ್ವ, ಅಲ್ಲಿ ನಾವು ಟೈಟ್ ಮಾಡ್ಕೊಳ್ಬಹುದು. ಯಾವ ಬದಿಯಲ್ಲಿ ಹೆಚ್ಚಿದೆ ಕಮ್ಮಿ ಇದೆ ಅಂತ ನೋಡ್ಕೊಂಡು ಟೈಟ್ ಮಾಡ್ಕೊಳ್ಬೇಕು ಬೇಕು. ಕೆಲವೊಬ್ಬರಿಗೆ ಕನ್ಫ್ಯೂಸ್ ಇರುತ್ತೆ, ಹುಕ್ಪಟ್ಟಿ ಯಾವ ಕಡೆ ಹೊಲಿಯುವುದು, ಕಾಜಪಟ್ಟಿ ಯಾವ ಕಡೆ ಹೊಲಿಯುವುದಂತ. ನಾನೇನು ಮಾಡ್ತೀನಿ ಅಂತ ಹೇಳಿದರೆ ಎಡ ಸೈಡ್ ಹುಕ್ಪಟ್ಟಿ, ಬಲ ಸೈಡ್ ಕಾಜಾಪಟ್ಟಿ ಹೊಲಿತೀನಿ. ಒಂದೊಂದು ಕಡೆ ಒಂದೊಂದು ಥರ ಹೊಲಿತಾರೆ. ನಾನು ಒಂದು ಸ್ಯಾಂಪಲ್ಗೆ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ ನಾನು ಯಾವ ರೀತಿ ಹುಕ್ಪಟ್ಟಿ ಕಾಜಾಪಟ್ಟಿ ಹೊಲಿದಿದ್ದೇನಂತ. ಇಲ್ಲಿ ನೋಡಿ, ಈ ಕಡೆ ಎಡ ಕಡೆ ನಾನು ಹುಕ್ಪಟ್ಟಿ ಹೊಲಿದಿದ್ದೀನಿ, ಬಲ ಕಡೆ ಕಾಜಾಪಟ್ಟಿ ಹೊಲಿದಿದ್ದೀನಿ. ಇವಾಗ ಹುಕ್ಪಟ್ಟಿ ಯಾವ ರೀತಿ ಹೊಲಿಯುವುದಂತ ಮೊದಲಿಗೆ ಹೇಳಿಕೊಡ್ತೇನೆ, ಆಮೇಲೆ ಕಾಜಾಪಟ್ಟಿ ಯಾವ ರೀತಿ ಹೊಲಿಯುವುದಂತ ಹೇಳಿಕೊಡ್ತೇನೆ.
ಮೊದಲಿಗೆ ಹುಕ್ಪಟ್ಟಿಯನ್ನು ಹೊಲಿಯೋಣ. ಇವಾಗ ಎರಡು ಇಂಚ್ ಅಗಲದ ಲೈನಿಂಗ್ ಬಟ್ಟೆ ತಗೊಳ್ಬೇಕು. ಇವಾಗ ಉದ್ದ ಯಾವ ರೀತಿ ತಗೊಳ್ಳೋದಂತ ಹೇಳಿದರೆ, ನಾವೀಗ ಹುಕ್ಪಟ್ಟಿ ಹೊಲಿತಾ ಇದ್ದೀವಲ್ವ, ಅದರ ಅಳತೆ ತಗೊಳ್ಳಿ. ಅದಕ್ಕಿಂತ ಒನ್ ಇಂಚ್ ಹೆಚ್ಚು ತಗೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಇವಾಗ ಈ ರೀತಿಯಾಗಿ ಇಟ್ಕೊಂಡು ಇದರ ತುದಿಗೆ ಒಂದು ಕಾಲು ಇಂಚ್ನಷ್ಟು ಹೊಲಿಬೇಕು.
ಇಲ್ಲೊಂದು ವಿಚಾರ ಗಮನಿಸ್ಬೇಕು ನೀವು. ನಾನು ಹುಕ್ಪಟ್ಟಿ ಯಾವ ರೀತಿ ಹೊಲಿತಾ ಇದ್ದೀನಿ ನೋಡಿ, ಇದು ಬ್ಲೌಸಿನ ಮೇಲ್ಭಾಗದಲ್ಲಿ ಹೊಲಿತಾ ಇದ್ದೀನಿ ನಾನು, ನೋಡ್ಕೊಳ್ಳಿ.
ಇಲ್ಲಿ ಕಾಲು ಇಂಚ್ಗೆ ಸ್ಟಿಚ್ ಮಾಡ್ಕೊಂಡಿದ್ದೀನಿ ನಾನು. ಇಲ್ಲಿ ಕಾಲು ಇಂಚಿಗೆ ಸ್ಟಿಚ್ ಮಾಡ್ಕೊಂಡ ನಂತರ ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ಈ ತುದಿಗೆ ಒಂದು ಸ್ಟಿಚ್ ಹಾಕಿ ಹಾಕ್ಕೊಳ್ಬೇಕು. ಇಲ್ಲಿ ಹಾಕ್ತಾ ಇದ್ದೀನಿ ನೋಡಿ ತುದಿಗೆ. ಇಲ್ಲಿ ನೋಡಿ, ಈ ರೀತಿಯಾಗಿ ಸ್ಟಿಚ್ ಆದ ನಂತರ ಏನು ಮಾಡ್ಬೇಕಂತ ಹೇಳಿದರೆ, ಉಲ್ಟ ಹಾಕಿದ್ದೇನೆ ನಾನಿವಾಗ. ಉಲ್ಟ ಹಾಕಿದ್ದನ್ನು ಇಲ್ಲಿ ನೋಡಿ, ಇಲ್ಲಿ ಕಚ್ಚಾ ಇದೆ ನೋಡಿ ವೇಸ್ಟ್, ಅದನ್ನು ನಾವು ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ಳಿ. ವೇಸ್ಟ್ ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಂಡ ನಂತರ ಇಲ್ಲಿ ಸ್ಟಿಚ್ ಹಾಕಿದೆ ನೋಡಿ, ಇಲ್ಲಿಗೆ ಇದನ್ನು ಫೋಲ್ಡ್ ಮಾಡಬೇಕು ಈ ರೀತಿಯಾಗಿ. ಇಲ್ಲಿಗೆ ಫೋಲ್ಡ್ ಮಾಡಿಬಿಟ್ವಾ, ಇಲ್ಲಿಗೆ ಫೋಲ್ಡ್ ಆದ ನಂತರ ಇದನ್ನು ಈ ರೀತಿಯಾಗಿ ಫೋಲ್ಡ್ ಮಾಡಬೇಕು. ಇದನ್ನೇ ಫೋಲ್ಡ್ ಮಾಡೋದು. ಇಲ್ಲಿ ನೋಡಿ, ಇಲ್ಲಿ ಗೆರೆ ಹಾಕಿದ್ದು, ಇದು ಸ್ಟಿಚ್ ಹಾಕಿದ್ದೀವಲ್ವ, ಅದನ್ನೇ ಈ ರೀತಿಯಾಗಿ ಫೋಲ್ಡ್ ಮಾಡಬೇಕು. ಈ ರೀತಿಯಾಗಿ ಫೋಲ್ಡ್ ಆದ ನಂತರ ಇಲ್ಲಿ ಯಾವುದೇ ರೀತಿಯ ಲೈನಿಂಗ್ ಕಾಣಿಸಲ್ಲ ನೋಡಿ, ಲೈನಿಂಗ್ ಕಾಣಿಸ್ಬಾರ್ದು. ಹುಕ್ ಪಟ್ಟಿಯಲ್ಲಿ ಲೈನಿಂಗ್ ಕಾಣಿಸ್ಬಾರ್ದು, ಇಲ್ಲಿ ಹುಕ್ ಬರಬೇಕು.
ಆ ರೀತಿಯಾಗಿ ಫೋಲ್ಡ್ ಮಾಡಬೇಕು. ಇನ್ನೊಂದು ಸರಿ ಇದೇ ರೀತಿಯಾಗಿ ನಾನು ಮೇಲ್ಗಡೆ ಇಟ್ಟೆ ತೋರಿಸ್ತೀನಿ ಯಾವ ರೀತಿ ಅಂತೇಳಿ. ಇನ್ನೊಂದು ಸರಿ ಕಾಣಿಸ್ ತೋರಿಸ್ತೀನಿ ನೋಡಿ. ಇಲ್ಲಿ ಸ್ಟಿಚ್ ಹಾಕಿದ್ದೀವಲ್ವಾ, ಇಲ್ಲಿ ನೋಡಿ ವೇಸ್ಟ್ ಎಲ್ಲ ನೀವು ಒಳಗಡೆನೆ ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಫೋಲ್ಡ್ ಮಾಡಿದೆ. ನಂತರ ಇಲ್ಲಿ ಸ್ಟಿಚ್ ಹಾಕಿದ್ದೀವಿ ನೋಡಿ, ಇಲ್ಲಿ ನೋಡಿ ಇಲ್ಲಿ ಸ್ಟಿಚ್ ಹಾಕಿದ್ದೀವಲ್ವಾ, ಅದ್ರ ಮೇಲೆ ಇದು ತುದಿ ಅನ್ನುವಂಥದ್ದು ಬರಬೇಕು ಈ ರೀತಿ. ನಂತರ ಇದನ್ನು ಇಲ್ಲಿ ನೋಡಿ, ಇದನ್ನೇ ಹಿಡಿದ್ಬಿಟ್ಟು ಇಲ್ಲಿ ಸ್ಟಿಚ್ ಹಾಕಿದ್ವಲ್ವಾ, ಇದನ್ನೇ ಹಿಡಿದ್ಬಿಟ್ಟು ಇಲ್ಲಿ ಫೋಲ್ಡ್ ಮಾಡಬೇಕು. ಈ ಫೋಲ್ಡ್ ಮಾಡಿದ ನಂತರ ಇಲ್ಲಿ ಯಾವುದೇ ರೀತಿಯ ಲೈನಿಂಗ್ ಕಾಣಿಸಲ್ಲ ನೋಡಿ, ಯಾವುದೇ ರೀತಿಯ ಲೈನಿಂಗ್ ಕಾಣಿಸ್ಬಾರ್ದು ಹುಕ್ ಪಟ್ಟಿಯಲ್ಲಿ. ನಾನೀಗ ಹುಕ್ ಪಟ್ಟಿ ಸ್ಟಿಚ್ ಮಾಡಿದ್ದನ್ನು ಸ್ಟಿಚ್ ಮಾಡಿದ್ರಿಂದ ಯಾವುದೇ ರೀತಿಯ ಲೈನಿಂಗ್ ಕಾಣಿಸ್ಬಾರ್ದು. ಎಷ್ಟು ನೀಟಾಗಿ ಫೋಲ್ಡ್ ಆಗಿದೆ ನೋಡಿ. ನಂತರ ಇಲ್ಲಿ ನಾವು ಒಂದು ಸ್ಟಿಚ್ ಹಾಕಬೇಕು. ಇಲ್ಲಿ ನೋಡಿ, ಇಲ್ಲಿ ನಾನು ಒಂದು ಸ್ಟಿಚ್ ಹಾಕಿ ನಿಮ್ಗೆ ತೋರಿಸ್ತೇನೆ.
ಇಲ್ಲಿ ಒಂದು ವಿಚಾರ ಗಮನಿಸಿ, ನೀವು ಅಲ್ಲಿ ಕಚ್ಚಾ ಫೋಲ್ಡ್ ಮಾಡುವಾಗ ಕೆಳಗಡೆನೆ ಫೋಲ್ಡ್ ಮಾಡಿ, ಮೇಲ್ಗಡೆ ಫೋಲ್ಡ್ ಮಾಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಮೇಲ್ಗಡೆ ಪೈಪಿಂಗ್ ಮಾಡೋದ್ರಿಂದ ಅಲ್ಲಿ ಫಿನಿಶಿಂಗ್ ಪೈಪಿಂಗಲ್ಲಿ ಬರುತ್ತೆ, ಕೆಳಗಡೆ ಫೋಲ್ಡ್ ಮಾಡೋದ್ರಿಂದ ಪರ್ಫೆಕ್ಟಾಗಿ ಫಿನಿಶಿಂಗ್ ಬರುತ್ತೆ. ಅಲ್ಲಿ ತುದಿಯಲ್ಲಿ ಸ್ಟಿಚ್ ಹಾಕೊಂಡ ನಂತರ ಆ ಸ್ಟಿಚ್ಚಿನ ಪಕ್ಕದಲ್ಲೇ ಮತ್ತೊಂದು ಸ್ಟಿಚ್ ಹಾಕ್ಕೊಳ್ಬೇಕು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹುಕ್ಸ್ ಪಟ್ಟಿ ರೆಡಿ ಆಯ್ತಂತ. ಇದು ಬೋಟಿಕ್ ಫಿನಿಶಿಂಗ್ ಬಂದಿದೆ ಅಂತಲೇ ಹೇಳ್ಬೋದು. ನಾನಲ್ಲಿ ತುದಿಯಲ್ಲಿ ಒಂದು ಸ್ಟಿಚ್ ಹಾಕ್ಕೊಂಡಿದ್ದೀನಿ, ಅದರ ಪಕ್ಕದಲ್ಲೇ ಮತ್ತೊಂದು ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಕರೆಕ್ಟಾಗಿ ನೋಡ್ಬೋದು ನೀವು ಅಲ್ಲಿ ನೋಡಿ.
ಬ್ಲೌಸ್ ಪೀಸ್ ಅನ್ನುವಂಥದ್ದು ಸೀದಾ ಇರಬೇಕು, ಈ ಬಟ್ಟೆ ಅನ್ನುವಂಥದ್ದು ಉಲ್ಟಾ ಉಲ್ಟಾ ಇಟ್ಬಿಟ್ಟು ಈ ರೀತಿ ಕಾಲು ಇಂಚು ಸ್ಟಿಚ್ ಮಾಡಬೇಕು. ಈ ರೀತಿ.
ರೀತಿಯಾಗಿ ಇಟ್ಕೊಳ್ಬೇಕು. ಇಲ್ಲಿ ನೋಡಿ, ಇಲ್ಲಿ ಈ ರೀತಿಯಾಗಿ ಇದೆಷ್ಟು ಕೌಂಚಾಯಿತು, ಉಲ್ಟಾ ಭಾಗ ಬಂತು ಎರಡು ಕಡೆ. ಇದು ಕಚ್ಚಾ ಇದೆಯಲ್ಲ ಎಕ್ಸ್ಟ್ರಾ ಬಟ್ಟೆ, ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ಬೇಕು. ನಂತರ ಈ ಬಟ್ಟೆಯನ್ನು ಈ ಎಡ್ಜಿನ ತುದಿ, ಈ ಎಡ್ಜ್ ಇದೆಯಲ್ಲ, ಈ ಎಡ್ಜಿಗೆ ಈ ಎಡ್ಜಿಗೆ ಜಾಯಿಂಟ್ ಮಾಡಬೇಕು. ಇಲ್ಲಿ ನೋಡಿ, ಎರಡು ಎಡ್ಜ್ ಜಾಯಿಂಟ್ ಆಯಿತು. ಎಡ್ಜ್ ಜಾಯಿಂಟ್ ಆದ ನಂತರ ಈ ಎಡ್ಜ್ ಅನ್ನುವಂಥದ್ದು ಇಲ್ಲಿ ಸ್ಟಿಚ್ ಮಾಡಿದ್ವಲ್ಲ, ಇದ್ರ ಮೇಲೆ ಬರಬೇಕು. ಇಲ್ಲಿ ನೋಡಿ, ಇದ್ರ ಮೇಲೆ ಬಂದು ಇಲ್ಲೊಂದು ಸ್ಟಿಚ್ ಹಾಕಬೇಕು. ಇಲ್ಲಿ ನೋಡಿ, ಎಷ್ಟು ಕ್ಲೀನಾಗಿ ಕಾಜಾಪಟ್ಟಿ ಬಂದಿದೆ ಅಂತ ನೋಡಿ. ಯಾವುದೇ ಸುಕ್ಕಿಲ್ಲ, ಏನಿಲ್ಲ, ಎಷ್ಟು ನೀಟಾಗಿ ಕ್ಲೀನಾಗಿ ಬಂದಿದೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದು ಹುಕ್ಸ್ ಪಟ್ಟಿ ಅಲ್ವಾ, ಇದು ಹುಕ್ಸ್ ಪಟ್ಟಿ ರೆಡಿ ಆಯಿತು. ಎಲ್ಲಿ ಹುಕ್ಸ್ ಹಾಕೋದು ಅನ್ನುವಂಥದ್ದು ಡೌಟ್ ಇರುತ್ತೆ. ಮೊದಲಿಗೆ ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಬಿಟ್ಟು ಮಿಡಲ್ಗೆ ಒಂದು ಗೆರೆ ಎಳ್ಕೊಳ್ಳಿ. ಇಲ್ಲಿ ನೋಡಿ, ಇಲ್ಲಿ ಮಿಡಲ್ಗೆ ಈ ರೀತಿಯಾಗಿ ಗೆರೆ ಎಳ್ಕೊಳ್ಬೇಕು. ನಂತರ ಈ ಮಿಡಲ್ನಿಂದ ಈ ತುದಿಯನ್ನು ಈ ಮಿಡಲ್ಗೆ ಟಚ್ ಮಾಡ್ಕೊಳ್ಬೇಕು. ನಂತರ ಇಲ್ಲಿ ಒಂದು ಗೆರೆ ಎಳ್ಕೊಳ್ಬೇಕು. ಇಲ್ಲಿ ನೋಡಿ, ನಂತರ ಇಲ್ಲೊಂದು, ನಂತರ ಇಲ್ಲೂ ಹಾಗೆ ಮಿಡಲ್ಗೆ ಟಚ್ ಮಾಡ್ಕೊಳ್ಬೇಕು. ಈ ಕಡೆನೂ ಟಚ್ ಮಾಡ್ಕೊಂಡ್ಬಿಟ್ಟು ನಂತರ ಈ ಕಡೆ ಒಂದು. ಇಲ್ಲಿ ನೋಡಿ, ಇದು ಕರೆಕ್ಟಾಗಿ ಇಲ್ಲಿ ಹುಕ್ಸ್ ಹಾಕೊಳ್ಳೋದು ಈ ರೀತಿಯಾಗಿ. ನಂತರ
ಇವಾಗ ಹುಕ್ಸ್ ಎಲ್ಲಿ ಹಾಕೋದಂತ ರೆಡಿ ಆಯಿತು. ಇವಾಗ ಕಾಜ ಎಲ್ಲಿ ಹಾಕೊಳ್ಳೋದಂತ ಡೌಟ್ ಇರ್ಬೋದು. ಕಾಜ ಎಲ್ಲೆಲ್ಲೋ ಹೊಲ್ಕೊಂಡ್ಬಿಟ್ರೆ ಹುಕ್ಸ್ ಹಾಕುವಾಗ ಹೆಚ್ಚು ಕಮ್ಮಿ ಆಗಿಬಿಡತ್ತೆ, ಏರುಪೇರು ಬಂದುಬಿಡತ್ತೆ. ಹಾಗಾಗಿ ಒಂದು ಮೆಥಡಲ್ಲಿ ಕಾಜ ಹೊಲ್ಕೊಂಡ್ಬಿಟ್ರೆ ನೀಟಾಗಿ ಹುಕ್ಸ್ ಎಲ್ಲಿ ಹಾಕ್ತೀವೋ ಅಲ್ಲಿಗೆ ಕಾಜ ಬಂದರೆ ನೀಟಾಗಿ ಹುಕ್ಸ್ ನಿಲ್ಲತ್ತೆ ಕಾಜದೊಳಗೆ. ಇಲ್ಲಿ ನೋಡಿ, ಹುಕ್ ಪಟ್ಟಿಯನ್ನು ಸ್ವಲ್ಪ ಫೋಲ್ಡ್ ಮಾಡಿಬಿಟ್ಟು ಕಾಜವನ್ನು ಈ ರೀತಿಯಾಗಿ ಇಟ್ಕೊಳ್ಬೇಕು. ಮೊದಲಿಗೆ ಈ ರೀತಿಯಾಗಿ ಇಟ್ಕೊಂಡ್ಬಿಟ್ಟು
ಹುಕ್ಕಿಗೆ ಮಾರ್ಕ್ ಹಾಕಿದ್ವಲ್ವಾ, ಅದು ಕಾಜಾ ಪಟ್ಟಿ ಮೇಲೆ ಪ್ಲಸ್ ಪ್ಲಸ್ ಅಂತ ಚಿಹ್ನೆ ಹಾಕ್ಕೊಳ್ತಾ ಬರಬೇಕು. ಹುಕ್ಕಿನ ಮಾರ್ಕಿನ ಕೆಳಗಡೆ ಕಾಜಾ ಪಟ್ಟಿ ಮೇಲೆ ಚಿಹ್ನೆ ಹಾಕ್ಕೊಳ್ಬೇಕು ಪ್ಲಸ್ ಅಂತ. ಆ ಪ್ಲಸ್ ಅನ್ನುವ ಚಿಹ್ನೆ ಯಾಕೆ ಹಾಕಿದ್ದೀನಿ ಅಂತ ಹೇಳಿದರೆ, ಕಾಜಾ ಅನ್ನುವಂಥದ್ದು ಅದ್ರ ಒಳಗಡೆ ಬಂದರೆ ಹುಕ್ಕು ಸರಿಯಾಗಿ ಅದ್ರೊಳಗಡೆ ನಿಲ್ಲತ್ತಂತ ಕಾರಣಕ್ಕೆ ಪ್ಲಸ್ ಪ್ಲಸ್ ಚಿಹ್ನೆ ಹಾಕಿದ್ದೀನಿ. ಈ ರೀತಿ ಆಗಿ ನೋಡಿ, ಈ ರೀತಿ ಫೋಲ್ಡ್ ಮಾಡಿದಾಗ ಕರೆಕ್ಟಾಗಿ ಅಲ್ಲಿಗೆ ನಿಂತ್ಕೊಳ್ತು. ಇದು ಪರ್ಫೆಕ್ಟ್ ಆದ ವಿಧಾನ.
ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹುಕ್ಪಟ್ಟಿ ಮತ್ತು ಕಾಜಾಪಟ್ಟಿ ರೆಡಿ ಆಯ್ತಂತ. ಬೋಟಿಕ್ಕಲ್ಲಿ ಮಾಡ್ದ ಹಾಗೆ ರೆಡಿ ಆಯಿತು. ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದ್ದರೆ ನನಗೆ ಲೈಕ್ ಕೊಡಿ, ಮತ್ತು ನಮಗೆ ಈ ಚಾನಲ್ಗೆ ನೀವು ಹೊಸಬ್ರಾಗಿದ್ದರೆ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮತ್ತು ಕಮೆಂಟ್ ಮಾಡಿ. Thank you for watching. Bye bye.